ನಾನು Abimaan ಹಾಕಿದೆ ಮತ್ತು ಒಂದು ತಿಂಗಳ ನಂತರ ನಾನು Orbix ಹಾಕಿದೆ. ಫಲಿತಾಂಶಗಳು ನಿಜವಾಗಿಯೂ ಉತ್ತಮವಾಗಿವೆ. ಸುಮಾರು ಎಂಟು ದಿನಗಳಲ್ಲಿ ಕ್ಯಾರೆಟ್ ಉದ್ದವಾಗಿ, ನೇರವಾಗಿ ಸೀಳುಗಳಿಲ್ಲದೆ ಬೆಳೆಯುತ್ತದೆ. ಬೇರುಗಳು ಈಗಾಗಲೇ ಉತ್ತಮ ತೂಕ ಮತ್ತು ಬಣ್ಣವನ್ನು ತೋರಿಸುತ್ತಿವೆ. ಯಾವುದೇ ಸಮಸ್ಯೆಗಳಿಲ್ಲ, ಯಾವುದೇ ಕೀಟಗಳ ದಾಳಿಯಿಲ್ಲ ಮತ್ತು ಉತ್ಪನ್ನಗಳು ತುಂಬಾ ಆರೋಗ್ಯಕರ ಮತ್ತು ಉತ್ತಮ ಗುಣಮಟ್ಟದ್ದಾಗಿ ಕಾಣುತ್ತವೆ. ನಮಸ್ಕಾರ, ನಾನು ನೀಲಗಿರಿ ಜಿಲ್ಲೆಯ ಊಟಿಯ ರಮೇಶ್. ನಾನು ಸಣ್ಣ ರೈತ. ಫೇಸ್ಬುಕ್ ಮೂಲಕ ನಾನು A P K S Organics company ಮತ್ತು ಅವರ ಉತ್ಪನ್ನಗಳಾದ Abimaan ಮತ್ತು Orbix ಅನ್ನು ನೋಡಿದೆ. ಆದ್ದರಿಂದ ನಾನು ಅವುಗಳನ್ನು ಕರೆ ಮಾಡಿ ಆರ್ಡರ್ ಮಾಡಿ ತರಿಸಿ ಬಳಸಿದೆ. ಮೊದಲು ನಾನು Abimaan ಹಾಕಿದೆ ಮತ್ತು ಒಂದು ತಿಂಗಳ ನಂತರ ನಾನು Orbix ಹಾಕಿದೆ. ಫಲಿತಾಂಶಗಳು ಅತ್ಯುತ್ತಮವಾಗಿವೆ. ಈ ಹಿಂದೆ ನಾನು ಈ ಉತ್ಪನ್ನಗಳನ್ನು ಬೀಟ್ರೂಟ್ಗೆ ಬಳಸಿದ್ದೆ ಮತ್ತು ಈಗ ನಾನು ಅವುಗಳನ್ನು ಕ್ಯಾರೆಟ್ಗೆ ಹಾಕಿದ್ದೇನೆ. ಮುಂದಿನ ಎಂಟು ದಿನಗಳಲ್ಲಿ ಕ್ಯಾರೆಟ್ಗಳು ಉದ್ದವಾಗಿ ಮತ್ತು ಭಾರವಾಗಿ ಬೆಳೆಯುತ್ತವೆ. ಪ್ರಕಾಶಮಾನವಾದ ಬಣ್ಣ ಮತ್ತು ಯಾವುದೇ ಕೀಟ ಹಾನಿಯಾಗುವುದಿಲ್ಲ ಎಂದು ನಾನು ನಿರೀಕ್ಷಿಸುತ್ತೇನೆ. ಬೆಳೆಯ ಗುಣಮಟ್ಟ ನಿಜವಾಗಿಯೂ ಉತ್ತಮವಾಗಿದೆ.